ನಮಸ್ತೆ ನಾನು ಮೋಹಿನ್ ಕುಮಾರ್ ಎರಡುಗೇನು ನಿಮಗೆಲ್ಲರೂ ತಿಳಿ ತಿಳಿದಿರುವ ಹಾಗೆ ಕಳೆದ ಆಗಸ್ಟ್ ಮೂವತ್ತರಂದು ಸೌಜನ್ಯ ರೇಪೆಂಡ್ ಮಾಡೋ ಕೇಸು ಜಜ್ಮೆಂಟು ಪ್ರೊನೌನ್ಸ್ ಆಗಿದೆ ಆ ಜಡ್ಜ್ಮೆಂಟು ಕಾಪಿ ನಿನ್ನೆ ನಮಗೆ ಕೈ ಸೇರಿದೆ ಈ ಜಡ್ಜ್ಮೆಂಟಿನ ಪ್ರಕಾರ ಏನು ಈ ಒಂದು ಚಂದಪ್ಪಗೌಡರು ಹಾಕಿರುವಂಥವ್ರಿಗೆ ಸಂತೋಷ್ ರಾವ್ ಅವರು ಹಾಕಿರುವಂಥವರಿಗೆ ಸಿ ಬಿ ಹಾಕಿರುವಂಥ ಅಪೀಲು ಅಂದರೆ ಸೆಷನ್ ಕೋರ್ಟಲ್ಲಿ ಆಗಿರುವ ಆರ್ಡ್ರು ನಮಗೆ ಸಮಾಧಾನ ಇಲ್ಲ ಈ ಸಂತೋಷ ಅವ ಮೇಲೆ ಇನ್ನಫ್ ಎವಿಡೆನ್ಸ್ ಇದೆ ಅದಕ್ಕೋಸ್ಕರ ಅವನೇ ಮಾಡಿದ್ದು ಅಂತೇಳಿ ಸಿ ಬಿ ಐನವರೊಂದು ಅಪೀಲ್ ಹಾಕಿದ್ದಾರೆ ಆ ಅಪೀಲಿಗೆ ಡಿಸ್ಮಿಸ್ ಆಯಿತು ಮೊನ್ನೆ ಮೂವತ್ತನೇ ತಾರೀಕು ಯಾವ ಕಾರಣದಿಂದ ಡಿಸ್ಮಿಸ್ ಆಗಿದೆ ಅನ್ನೋವಂಥದ್ದನ್ನು ಮೊನ್ನೆ ಜಜ್ಮೆಂಟು ಎಕ್ಬಿಟ್ ಮಾಡಿದಾಗ ನಮಗೆ ಗೊತ್ತಾಗಿರಲಿಲ್ಲ ಇವತ್ತು ನಮಗೆ ಜಜ್ಮೆಂಟ್ ಕಾಪಿ ಹೇಳಿದೆ ಜಜ್ಮೆಂಟ್ ಪ್ರಕಾರ ಈ ತರ ಏನು ಸೆಷನ್ ಕೋರ್ಟಲ್ಲಿ ಆರ್ಡರ್ ಇದೆ ಅದೇ ಆರ್ಡರ್ ಕನ್ಫರ್ಮ್ ಅಂತ ಅಂದರೆ ಲಾಸ್ಟ್ ಒಂದು ಲೈನಲ್ಲಿ ಹೇಳಿದೆ ನೋಡಿ ಟ್ರೈಲ್ ಕೋರ್ಟ್ ಪ್ರಾಪರ್ಲಿ ಡಿಸ್ಕಸ್ ಇಲ್ಲಿ ಎವಿಡೆನ್ಸ್ ಅಂದರೆ ಟ್ರಯಲ್ ಕೋರ್ಟಲ್ಲಿ ಎವಿಡೆನ್ಸ್ ಏನಿದೆ ಆ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಾಪರ್ಲಿ ಡಿಸ್ಕಸ್ ಇದೆ ಅಂದರೆ ಕರೆಕ್ಟಾಗಿ ಡಿಸ್ಕಸ್ ಮಾಡಿ ಜಜ್ಮೆಂಟ್ ಕೊಟ್ಟಿದ್ದಾರೆ ಅಂತ ಟ್ರಯಲ್ ಕೋರ್ಟಲ್ಲಿ ಏನು ಹೇಳಿದ್ದಾರೆ ಜಜ್ಮೆಂಟ್ ಇದು ಏನೋ ದರ್ ಇಸ್ ನೋ ಅಬ್ಸಲ್ಯೂಟ್ಲಿ ದರ್ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ಇಟ್ಟು ಮತ್ತೆ ಬೋರ್ಡ್ ಅನ್ನು ಒಂದ್ಸರಿ ಎವಿಡೆನ್ಸ್ ಡಿಸ್ಟ್ರೈ ಮಾಡಿದ್ದು ಆಮೇಲೆ ವೆಜಿನಲ್ ಸ್ವಲ್ಪ ಕಲೆಕ್ಟ್ ಪ್ರಾಪರ್ಲಿ ನಾನ್ ಕಲೆಕ್ಟೆಡ್ ಅಂದರೆ ಅಂದರೆ ಪಂಗಸ್ ಇರ್ತಿತ್ತು ಅಂತ ಅದು ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಯಾಕಂದರೆ ಸುಮಾರು ಸಾರಿ ಅದರ ಬಗ್ಗೆ ಡಿಸ್ಕಷನ್ ಆಗಿದೆ ಆದ್ದರಿಂದ ಜಜ್ಮೆಂಟು ಬಂದ ಮೇಲೆ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ವಿಷಯಗಳು ಡಿಸ್ಕಸ್ ಆಗಲೇ ಇಲ್ಲ ಅಂದರೆ ಸಿ ಬಿ ಐನವರು ನಮ್ಮಲ್ಲಿ ಎವಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ ಆ ಎವಿಡೆನ್ಸ್ ಬಗ್ಗೆ ಯಾವುದೇ ಅಲ್ಲ ಅವರೊಟ್ಟಿಗೆ ಎವಿಡೆನ್ಸ್ ಫಸ್ಟ್ ಆಫ್ ಆಲ್ ಅವರೊಟ್ಟಿಗೆ ಎವಿಡೆನ್ಸೇ ಇರಲಿಲ್ಲ ಒಂದು ಎವಿಡೆನ್ಸ್ ಅಂದರೆ ಅವನ ಪ್ರೈವೇಟ್ ಪಾರ್ಟಿಗೆ ಒಂದು ಗಾಯಕ ಆಗಿತ್ತು ಅಂತ ಹೇಳಿ ಒಂದು ಪೇಜ್ ನಂಬರ್ ಟ್ವೆಂಟಿ ಫೋರಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಅಂದರೆ ಡಾಕ್ಟರ್ ಮಾಭನ್ ಶೆಟ್ಟಿಯವರು ಅವನ ಏನು ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಪಾರ್ಟಲ್ಲಿ ಗಾಯಗಳಾಗಿತ್ತು ಅಂತ ಅದರ ಬಗ್ಗೆ ಒಂದು ಫೈಂಡಿಂಗ್ ಸಿಕ್ಕಿದೆ it is true that in the PW 14 that is uh, said, City, noticed one injury on the private part of the accused you know, when he, he examined him on 10th 2012 and then uh, he the next day then first doctor first doctor i uh, dr Adam. first doctor examined the accused was pwa uh, 12, 12 and uh, dr Adam. he examination was also 12th 2012 on the same day ಫಸ್ಟ್ ಡಾಕ್ಟರ್ ಆಟಮ್ ಅವನ್ನ ಪರೀಕ್ಷೆ ಮಾಡ್ತಾರೆ ಆ ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ ಅಂದರೆ ಮಾರ್ನಿಂಗ್ ಸೆಷನ್ ಟ್ವೆಲ್ ಟೆನ್ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಮಾರ್ನಿಂಗ್ ಸೆಷನ್ ಅಲ್ಲಿ ಡಾಕ್ಟರ್ ಆದಮ್ ಪರೀಕ್ಷೆ ಮಾಡುವಾಗ ಅವನ ಪ್ರೈವೇಟ್ ಬಾರ್ಡಲ್ಲಿ ಯಾವುದೇ ಇರುವುದಿಲ್ಲ ಅಂದರೆ ಆವಾಗ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಪೊಲೀಸ್ ಕಸ್ಟಡಿ ಅಂದರೆ ಇಲಿಗಲ್ ಕಸ್ಟಡಿಯಲ್ಲಿ ಇದ್ದ ಪೊಲೀಸ್ನವತ್ತು ಮಧ್ಯಾಹ್ನ ಮೇಲೆ ಪೊಲೀಸ್ ಅವರು ಯಾಕಂದ್ರೆ ತ್ರೀ ಸೆವೆಂಟಿ ಸಿಕ್ಸ್ ಇದೆ ರೇಪ್ ಏನು ಮಾಡ್ರೆ ಅಂದ್ರೆ ತ್ರೀ ಸೆವೆಂಟಿ ಸಿಕ್ಸ್ ಎಫ್ಐಆರ್ ಮಾಡಿ ಆಗಿದ್ದೀವರು ಈ ಕೇಸ್ ಇವನು ಫಿಕ್ಸ್ ಮಾಡಬೇಕಾದ್ರೆ ಏನಾದರೂ ಒಂದು ರಿಪೋರ್ಟ್ ಬೇಕಲ್ಲ ಇವರಿಗೆ ಮಹಬಲ್ ಶೆಟ್ಟಿ ಅವರ ಕಳಿಸಿದ್ದಾರೆ ವೆದರ್ ಯು ಎಸ್ ಕೆಪೇಬಲ್ ಫಾರ್ ಅವರಿಂಗ್ ಸೆಕ್ಸ್ ಒಂದು ರಿಪೋರ್ಟ್ ಅವನನ್ನು ಅವನ ಇಂಜುರಿ ಪರೀಕ್ಷೆಗೆ ಕಲಿಸಿರುವುದಲ್ಲ ಆದರೆ ಮಾಮಲ್ ಶೆಟ್ಟಿ ಅವರು ಅವನು ಪ್ರೈವೇಟ್ ಪಾರ್ಟಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ ಇಂಟೆನ್ಶನ್ ಅಲ್ಲಿ ಇವರು ಮಾಡಿರುವಂಥ ಕೆಲಸ ಕೆಲವು ಪೊಲೀಸರು ಮಾಡಿರುವಂಥ ಕೆಲಸ ಇದರಲ್ಲಿ ನಾವು ಎರಡು ರೀತಿ ವಿಶ್ಲೇಷಣೆ ಮಾಡುವ ಒಂದು ಮಾರ್ನಿಂಗ್ ಡಾಕ್ಟರ್ ಕೊಟ್ಟಿರುವಂತಹ ರಿಪೋರ್ಟ್ ಮತ್ತೊಂದು ಈವ್ನಿಂಗ್ ಡಾಕ್ಟರ್ ಕೊಟ್ಟಿರುವಂತಹ ರಿಪೋರ್ಟ್ ಈವ್ನಿಂಗ್ ಡಾಕ್ಟರ್ ಯಾವ ಕಾರಣಕ್ಕೆ ಇದನ್ನು ಕೊಟ್ಟಿರುವಂತ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂದ ಮೇಲೆ ಸೆಕೆಂಡ್ ಡಾಕ್ಟರ್ ಒಪಿನಿಯನ್ ಯಾಕೆ ಬೇಕು ಒಂದು ಪ್ರಶ್ನೆ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂತ ಹೇಳಿದ ಮೇಲೆ ಸೆಕೆಂಡ್ ಡಾಕ್ಟರ್ಗೆ ಈವ್ನಿಂಗ್ ಅಲ್ಲಿ ಹೇಗೆ ಸಿಕ್ತು ಅಂತ ಎರಡನೇ ಪ್ರಶ್ನೆ ಇದಕ್ಕೆಲ್ಲ ಈ ಜಜ್ಮೆಂಟ್ಲಿ ಉತ್ತರ ಇದೆ ಈ ಜಜ್ಮೆಂಟ್ ಮೊನ್ನೆ ಮೂವತ್ತನೇ ತಾರೀಕು ಪ್ರಣಾನ್ಸ ಆದ ನಂತರ ಏನು ಕೆಲವೊಂದು ಮಾಧ್ಯಮಗಳ ಮೂಲಕ ಇವನ ಮೇಲೆ ಲ್ಯಾಕ್ ಆಫ್ ಎವಿಡೆನ್ಸು ಆ ಕಾರಣಕ್ಕೋಸ್ಕರ ಇವನಿಗೆ ಏನು ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಬಂತು ನೋಡಿ ಯಾವ ಕಾರಣಕ್ಕಾಗಿ ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಹೇಳಿ ರಿಪಿಟೇಷನಲ್ಲಿ ಬರ್ತಿದ್ದಾರೆ ಕಾಂಪನ್ಸೇಷನ್ ಯಾಕೆ ಅವಾರ್ಡ್ ಮಾಡಲಿಲ್ಲ ಅಂತ ರಿಪಿಟೇಷನ್ ಜಜ್ಮೆಂಟ್ ಪೇಜ್ ನಂಬರ್ ಏಯ್ಟೀನಲ್ಲಿ ಲಾಸ್ಟ್ ಒಂದು ಫೋರ್ ಲೈನ್ ಇನ್ ದಿ ರಿ ಕ್ಲೇಮ್ ಡಿಸೈಡ್ ಇಟ್ ದಾಂಟು ಫಿಕ್ಸ್ ಟು ಎನಿಶಿಯಲ್ ಇಂಡಿಪೆಂಡೆಂಟ್ ಇನ್ ದಿ ಎಟ್ ಫಾರಂ ಅಂದ್ರೆ ನೀವು ಯಾವ ಕ್ವಾಂಟಮ್ ಅಲ್ಲಿ ನೀವು ಕೇಳ್ತಾ ಇದ್ದೀರಿ ಅಂದರೆ ಎಷ್ಟು ನಿಮಗೆ ಅಮೌಂಟ್ ಲಾಸ್ ಆಗಿದೆ ಏನು ಲಾಸ್ ಆಗಿದೆ ಅನ್ನೋಂಥದ್ದು ಡಿಸೈಡ್ ಮಾಡುವಂಥದ್ದು ಒಂದು ಕಾಂಪಿಟೇಟ್ ಅಥಾರಿಟಿ ಮುಂದೆ ನೀವು ಕೇಸ್ ಹಾಕೋಬೇಕು ಅಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು ಎಷ್ಟು ಲಾಸ್ ಆಗಿದೆ ಲಾಸ್ ಆಗಿರುವುದು ಪಕ್ಕಾ ಅದು ಎಷ್ಟು ಲಾಸ್ ಆಗಿದೆ ಅದರ ಮೌಲ್ಯ ಎಷ್ಟು ಅನ್ನುವಂಥದ್ದು ಫಸ್ಟ್ ಅಲ್ಲಿ ಪ್ರೂವ್ ಆಗಬೇಕು ಅವರು ಅದರ ಬಗ್ಗೆ ಆರ್ಡರ್ ಮಾಡಬೇಕು ಅನ್ನುವಂಥದ್ದು ಮಾತ್ರ ಬರ್ತಿರುವಂಥದ್ದು ಇವನಿಗೆ ಕಾಂಪನ್ಸೇಷನ್ ಪಡೆಯಲಿಕ್ಕೆ ಅರ್ಹತೆ ಇಲ್ಲ ಅಂತ ಎಲ್ಲಿ ಕೂಡ ಬರೆಯಲಿಲ್ಲ ಮತ್ತೆ ರಿಪಿಟೀಷನ್ ಅಲ್ಲಿ ದಿಸ್ ಇಸ್ ನಾಟ್ ಫಿಟ್ ಕೇಸ್ ಫಾರ್ ವೆಸ್ಟಿಗೇಷನ್ ಅಂತ ಎಲ್ಲಿ ಕೂಡ ಬರೀಲಿಲ್ಲ ಅಪೀಲಲ್ಲಿ ಅಷ್ಟೆ ದಿಸ್ ಇಸ್ ಏನು ಎಕ್ವಿಟೆಡ್ ಏನು ಲ್ಯಾಕ್ ಆಫ್ ಎವಿಡೆನ್ಸ್ ಮೇಲೆ ಎಕ್ವಿಟ್ ಮಾಡಿದೆ ಅಂತ ಬರೀಲಿಲ್ಲ ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಒಂದು ಇನ್ನೊಂದು ಪ್ರಶ್ನೆ ರಿಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ನೋಡಿಗೇಷನ್ ಯಾಕೆ ಆಗಲಿಲ್ಲ ಅಂತ ಕೂಡ ಜಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ ನೋಡಿ Uh, 17 page number 17, repetition judgment, double 301 of 24 judgment. In the case on hand, the incident occurred on 9 10 2012. There were no eyewitness and the case depend on circumstances. Nobody saw the girl forcing, forcibly taken by the suspect or somebody else. Medical evidence cannot be improved. ಡೌಟ್ ನೋ ಯೂಸ್ ಪರ್ಪಸ್ಟಿಗೇಷನ್ವೆಸ್ಟಿಗೇಷನ್ ಕೊಟ್ಟರೆ ಯಾವ್ದು ನೋ ಯೂಸ್ಟಿಗೇಷನ್ ಕೊಟ್ಟರೆ ಯಾವ್ದು ಯೂಸ್ ಪರ್ಪಸ್ ಸರ್ವ್ ಆಗೋದಿಲ್ಲ ಅಂತ ಪರ್ಪಸ್ ಏನಾದ್ರು ಬೇರೆಯವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಬಗ್ಗೆ ಅವರ ಬಗ್ಗೆ ಎವಿಡೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇಲ್ಲಿ ಯಾರು ಇನ್ನೊಬ್ರು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಇದೆ ಇವನ್ ಇನ್ವಾಲ್ವ್ಮೆಂಟ್ ಎವಿಡೆನ್ಸ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಇಲ್ಲಿ ಕೂಡ ಹೇಳಿಲ್ಲ ಆದರೆ ಈ ಇವನ್ ಅಲ್ಲದೆ ಬೇರೆಯವರು ಮಾಡಿದ್ದಾರೆ ಆದ್ರೆ ಈಗ ಹನ್ನೆರಡು ವರ್ಷ ನಂತರ ಈಗ ಯಾವುದೇ ಎವಿಡೆನ್ಸ್ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಬಗ್ಗೆ ಸಾಧ್ಯ ಆ ಅರ್ಥದಲ್ಲಿ ಈ ಜಜ್ಮೆಂಟ್ ಬರ್ತಿದ್ದಾರೆ ಬಿಟ್ಟರೆ ಇಲ್ಲಿ ಇದು ಈ ಕೇಸು ಪಿ ಟಿ ಕೇಸ್ ಅಲ್ಲ ರಿನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ ಯಾವುದೂ ಇಲ್ಲ ಈವನ್ ಸಿಬಿಐ ಬಿ ಪಿ ಕೂಡ ಒಂದು ಹಂತದಲ್ಲಿ ಅದನ್ನೇ ಎಂಡೋರ್ಸ್ ಮಾಡಿದ್ದಾರೆ ರಿಇನ್ವೆಸ್ಟಿಗೇಷನ್ ಮಾಡಿದ್ರೆ ಈಗ ಏನು ಸಿಗ್ಬೋದು ಅಂತ ಅಂದರೆ ರಿಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ ಸಿಬಿಐ ಡಿಪಿ ಕೂಡ ಹೇಳೋದಿಲ್ಲ ಮಾಡಿದ್ರೆ ಏನು ಸಿಗ್ಬೋದು ಅಂದ್ರೆ ಅವರೇ ಅವರು ಸಸ್ಪೆಕ್ಟೆಡ್ ಸೂಚಿಸಿ ಆ ಸಿಬಿಐ ಈ ಜಜ್ಮೆಂಟ್ ಬಂದಿದೆ ಈ ಮೂರು ಏನು ಮನೆಯಿಂದ ಡಿಸ್ಕಷನ್ ಆಗ್ತಾ ಇದೆ ಮೂರು ಅಂಶ ಕೂಡ ನಿಮ್ಮ ಕಪಾಲಕ್ಕೆ ಹೊಡೆದಾಗೆ ಆಗಿದೆ ಮೂರು ಅಂಶಗಳು ಒಂದು ಇನ್ವೆಸ್ಟಿಗೇಷನ್ ಯಾಕೆ ಆಗ್ಲಿಲ್ಲ ಅಂತ ಸಂತೋಷ ಪಟ್ಟರಲ್ಲ ನೀವು ಇನ್ವೆಸ್ಟಿಗೇಷನ್ ಆಗೋ ಸಂತೋಷ ಪಡಬಾರ್ದಿತ್ತು ಯಾಕಂದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು ಯಾರು ಅಂತ ಬೇಕಲ್ಲ ಅದು ಬರಬೇಕಿತ್ತು ನೀವು ಸಂತೋಷಪಟ್ಟರೆ ಅದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ಇದು ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮ್ಮಾರೋಡಿ ಅವರ ನಿಷ್ಕಲ್ಮಶವಾದ ಹೋರಾಟಕ್ಕೆ ಸಂದಿರುವಂಥ ದೊಡ್ಡ ಜಯ ಅಂದ್ ಅಂಗಂತ ಹೇಳಿ ಯೋಜನೆ ನ್ಯಾಯ ಸಿಕ್ಕಿತ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಯಾರು ಮಾಡಿದರೆ ಅವರು ಹೋದಾಗಲೇ ಅದರ ಬಗ್ಗೆ ನ್ಯಾಯ ಅಲ್ಲಿವರೆಗೆ ನ್ಯಾಯ ಸಿಕ್ಕಂತ ಆಗುದಿಲ್ಲ ಅದು ಸ್ವಲ್ಪ ಮಟ್ಟಿನ ಒಂದು ಫೋರ್ಸ್ ಆಗುತ್ತೆ ಆದ್ದರಿಂದ ಈ ಹೋರಾಟದಲ್ಲಿ ಅಥವಾ ಈ ಏನು ಪ್ರತಿಭಟನೆ ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಲೀಗಲಿ ಆಗಿರ್ಬೋದು ಹೋರಾಟದಲ್ಲಿ ಆಗಿರ್ಬೋದು ಸುಮಾರು ಜನ ಭಾಗವಹಿಸಿದ್ದಾರೆ ನಿಮಗೆ ಉತ್ತಮ ಜಜ್ಮೆಂಟ್ ಇದು ಯಾವುದೇ ರೀತಿಯ ತೃಪ್ತಿ ಕಡುವಂಥ ಅಗತ್ಯ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೊಲೆ ರೇಪ್ ಆ್ಯಂಡ್ ಮಾಡೋ ಕೇಸಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅದನ್ನು ಮುಂದೆ ಖಂಡಿತ ನೋಡ್ತೀನಿ ಇನ್ನೊಂದು ಅಪ್ಗಿಡು ಬಹುಶಃ ನಾನು ಈ ಇಲ್ಲಿ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ ನಮ್ಮ ಹಿರಿಯ ವಕೀಲರಾದಂಥ ಬಾಲಕೃಷ್ಣ ಸರ್ ಇವರು ದೊಡ್ಡ ನಮಸ್ಕಾರವನ್ನು ನಮ್ಮ ತಂಡದ ಪರವಾಗಿ ನಾನು ಹೇಳ್ತೇನೆ ಅಭಿನಂದನೆಗಳನ್ನು ನಾನು ಹೇಳ್ತೇನೆ ಯಾಕೆಂದರೆ ಒಂದು ಅಪೀಲು ಒಂದು ವರ್ಷದಲ್ಲಿ ಮುಗಿಯುವಂಥದ್ದು ಅಷ್ಟು ಸುಲಭವಾದ ಇಂದು ಹೈಕೋರ್ಟ್ ಅಲ್ಲಿ ಹೈಕೋರ್ಟ್ಗೆ ಇರುವಂತಹ ಬರ್ಡನ್ ಅಲ್ಲಿ ಆ ಅಂತ ಬರ್ಡನ್ ನಡುವೆ ಒಂದು ಅಪೀಲನ್ನು ಒಂದು ವರ್ಷದ ಒಳಗಡೆ ಮುಗಿಸಿಕೊಟ್ಟಿದ್ದಾರೆ ಅವರಿಗೂ ನಾವು ಅಭಿನಂದನೆ ಸಲ್ಲಿಸೋಣ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆರೋಪಿಗಳಿಗೆ ಅಂದ್ರೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುದ್ಧಿ ಅದೇ ರೀತಿ ಎಕ್ವಿಟಲ್ ಕಮಿಟಿ ಎಕ್ವಿಟಲ್ ರಾಜ್ಯ ಸರ್ಕಾರಕ್ಕೂ ನಮ್ಮದು ಒಂದು ಮನವಿ ಎಕ್ವಿಟಲ್ ಕಮಿಟಿ ಏನು ಲೋವರ್ ಕೋರ್ಟಲ್ಲಿ ಆರ್ಡರ್ ಆಗಿದೆ ಅದೇ ಆರ್ಡ್ರನ್ನು ಪುನಃ ಪುನರುಚ್ಚರಿಸಿದೆ ಹೈಕೋರ್ಟ್ ನೀವು ಸ್ಪೀಡಿಯಾಗಿ ಅದನ್ನು ಮಾಡಬೇಕು ಅಂತ ಒಂದು ಸೆಂಟೆನ್ಸ್ ಎಕ್ಸ್ಟ್ರಾ ಸೇರಿಸಿದ್ದಾರೆ ಅದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಮಾಡಬೇಕು ಮುಂದೆ ಯಾವುದೇ ಪ್ರತಿಭಟನೆಗೆ ನೀವು ಅವಕಾಶ ಮಾಡಿಕೊಡದಂತೆ ಈ ಹೇರಿಂಗ್ ಆಫೀಸರ್ ಮೇಲೆ ಖಂಡಿತ ಕ್ರಮ ತೆಗೊಳ್ಬೇಕು ಅವರು ಶಿಕ್ಷೆಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಹತೆ ಇದ್ದೆ ಅವರಿಗೆ ಏಕೆಂದರೆ ಇಂಥ ಕೇಸಲ್ಲಿ ಯಾವತ್ತೂ ಈ ಥರ ಇನ್ವೆಸ್ಟಿಗೇಷನ್ ಮಾಡಲೇಬಾರದು ಆದ್ದರಿಂದ ಒಳ್ಳೆಯ ಜಜ್ಮೆಂಟು ಧನ್ಯವಾದಗಳು